Friends, hi, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣಂತೆ. ಇವತ್ತ ನಮ್ಮ ಕರಮ್ಮನ ಜಾತ್ರೆ ಐತ್ರಿ. ಹಾಂ ಸರ, ಹೊರ ಏನಾಗಿಲ್ಲ, ಹೊರ ಸರ. ಈಕಿ ನಮ್ಮ ಕಾಕೂರಿಪ್ಪ, ನಮ್ಮ ಅವ್ವನ ಬೆನ್ನ ಮೇಲೆ ಈಕಿ ಸೆಕೆಂಡ್ ಕಾಕು, ನಮ್ಮ ಅವ್ವನ ತಂಗಿ, ಸೆಕೆಂಡ್ ತಂಗಿ. ಯವ್ವ ಯವ್ವ. ಸೊ ನಮ್ಮ ಅವ್ವನ ಬಂದಾಳ್ರಿ. ಇದು ನಮ್ಮ ಅವ್ವನ ತವ್ರ ಮನಿ ನೋಡ್ರಿಪ್ಪ. ಈಕಿ ನಮ್ಮ ಅಮ್ಮಾರಿದ ಇಂದ್ರಮ್ಮ, ಇಂದ್ರಾದೇವಿ. ಇದು ನಮ್ಮ ಅಮ್ಮಾರ್ ಕಾರ್ ಗಾಡಿ. ಎಲ್ಲಿ ಅವನಾರ್ ಕೊಮ್ಮಣ್ಣ. ಸೊ ಅವ್ವ ಬಂದಾಳ್ರಿಪ್ಪ ಅವ್ರ ತವ್ರ ಮನೆಗೆ. ಈಕಿ ನಮ್ಮ ಸೆಕೆಂಡ್ ಕಾಕು, ಈಕಿ ನಮ್ಮ ಲಾಸ್ಟ್ನೇ ಕಾಕು ರೀ. ಕಾಕು, ಶ್ರುತಿ ಕಾಕು, ಇವ ಈ ಅಂಟಿ ಮಗಾರಿದ. ಇವ್ರ ಅಲ್ಲಿ ಕರಮನ್ ಜಾತ್ರೆಗೆ ಇವತ್ತು ಇವ್ರದ ಊಟ ಐತ್ರಿಪ್ಪ ನಮ್ಮ ಅಮ್ಮಾರ್ದನ. ಅಂದ್ರ ನಮ್ಮ ಅಜ್ಜಾರ ಇವತ್ತು ಊಟ ಹಾಕ್ಸ್ಯಾರ. ಊಟ ಹಾಕ್ಸಿದ ಸಂಬಂಧಾಗಿ ಇವತ್ತು ಅಲ್ಲೆಲ್ಲ ಅಡಿಗೆ ಮಾಡಕ್ಕೆ ಏನೇನು ಸಾಮಾನು ಬೇಕಲ್ಲ ಅವನಷ್ಟು ಸಂತಿನ ಈಗ ತೊಗೊಂಟಾರ್ರಿ. ಮಡ್ಡಿ ಕರಮ್ ಅಂತ ಹೇಳಿ ಅಲ್ಲಿ ಮಡ್ಡಿ ಆಗೈತ್ರಿ ಅದು ಗುಡಿ. ಇವತ್ತು ನಮ್ಮ ಜಾತ್ರೆ ಐತಂತ, ಜಾತ್ರೆ ಇದ್ದಿದ್ದಕ್ಕೆ ನಮ್ಮ ಅಜ್ಜಾರ ಊಟ ಹಾಕ್ಸ್ಯಾರ ಇವತ್ತಲ್ಲಿ. ನಮ್ಮ ಅಜ್ಜ ಹೊಂಟ ನೋಡ್ರಿಪ್ಪ ಈಗ ಅವ್ರ ಜೋಡಿ. ಅದ್ರಾಗೆಲ್ಲ ಸಾಮಾನು ಇಟ್ಕೊಂಡಾರ. ನಮ್ಮ ಮೂರನೇ ಕಾಕೂರಿ ಈಕಿ, ನಮ್ಮ ಅವ್ವನ ಮೂರನೇ ತಂಗಿ.
ಆರಾಮದಿ ಅತ್ತಿ?
ಕೀವು ಕೀವು ಬಿಟ್ಟು ಅದ್ರ ಕೀವು ಮಾಮ ಬಿಟ್ಟು ಒಂದ್ ಕೀವು. ನಮ್ ಲಾಸ್ಟ್ನೇ ಕಾಕುನ ಮಗ ರೀ. ಪಾಪ ಇಲ್ಲ, ಈಕಿ ಮಗಳು. ಆಕಿ ಅಲ್ಲ, ಪಾಪ ಇಲ್ಲ. ನೋಡ್ರಿ ನಮ್ಮ ತಂಗಿ ಹೆಂಗ್ ಮಾತಾಡ್ತತ್ತ ಚಿನ್ನಮ್ಮನ್ ತಂಗಿ. ಅಲ್ಲೇಟ್ ಮಾತಾಡ್ಸ ಅಮ್ಮ ಅಂತ ಮಾತಾಡ್ಸ. ನಾ ಈ ನಮ್ಮ ಮನೆ ಬಂದ ಮಾತಾಡ್ಸೇನ್, ಮಾತಾಡ್ಸ. ಇಲ್ಲಿಂದ ಜೀವ ಮಾಡ್ತ ಮಾತಾಡ್ಸಮ್ಮ. ಬಸಮ್ಮ ಏನ್ ಮಾಡತ್ತಿ ಬೇ? ರುದ್ರಮ್ಮ ಬಸಮ್ಮ ಅಂತ ನೋಡ. ಬಾಕಲ ಗಾಡಿ ಹೋಗೈತಿ, ಎಷ್ಟು ಇಮ್ಮ ಕಾಣ್ಸಾಕತ್ತೈತಿ ಮನಿ, ದೊಡ್ಡ ಮನಿ ಕಣ್ಣ ಕಾಣ್ಸಾಕತ್ತೈತಿ. ಬಾಕಲ ಗಾಡಿ ಐತಪ್ಪ ಅಂದ್ರೆ ಎಲ್ಲ ಗಿಡಕ್ಕೆ ಗಿಡಕ್ಕೆ ಗಿಡಕ್ರಿ ಮನಿ ಅನ್ನೋದು. ಈಗ ನಮ್ಮ ಮೂರನೇ ಕಾಕೋರಿ. ಇಲ್ಲಿ ನೋಡ್ರಿ, ಅವ್ರ ಅಕ್ಕ ತಂಗಿದ ಎಷ್ಟ್ ಚಂದ ಬಾಚಕತ್ತಾಳ ತಲೆನ. ನಮ್ಮ ಎರಡನೇ ಟೀಮ್ ಮಕ್ಕಳ್ರಿ ಇವ್ರಿಬ್ರು. ಇವರ ಇಬ್ರು ಅಷ್ಟ ಅಷ್ಟ ರೀ. ಈಕಿ ಸಣ್ಣ ಹುಡುಗಿ ಒಂದ್ 2 ವರ್ಷ ತಾಕಿದ್ಲ, ಅವಾಗ ಅವ್ರ ಅಪ್ಪಾಜಿ ಯಾರ ತೀರ್ಕೊಂಡ್ರಿ. ನಾ PUC first year ಇದ್ದೆ, ಅವಾಗ ಅವ್ರ ಅಪ್ಪಾಜಿ ಯಾರು ಇದಾದ್ರಿ. ನಮ್ಮ ಅಜ್ಜ ಸತ್ ಒಂದು 4 ತಿಂಗಳಿಗೆ, 4 ತಿಂಗಳಲ್ಲ, 3 ತಿಂಗಳಿಗೆ ಅಷ್ಟ. ನಮ್ಮ ಕಾಕ ಈಗ ಇದಕ್ಕೆ ಹೊಂಟಾರ ಅಷ್ಟ್ರು ಗುಡಿ ರೆಡಿಯಾಗಿ. ಸುಮನ್, ಸೊ ಈಕಿ ನಮ್ಮ ಮೀನಾಕ್ಷಿ ಕಾಕೊಂಡ್ ಮಗಳ್ರಿ, ದೊಡ್ಡ ಕಾಕೊಂಡ್ ಮಗಳು. ನಮ್ಮ ತಂಗಿ ನೋಡ್ರಿ, ನಮ್ಮ ತಂಗಿ ಹೆಂಗೆ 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 ರೆಡಿ ಈಗ. ತಂಗಿ ತೋರ್ಸಿಲ್ಲ. ಫಸ್ಟ್ ಟೈಮ್ ನೋಡ್ರಿಪ್ಪ ನಮ್ಮ ತಂಗಿ ಹಿಂಗೆ ರೆಡಿ ಆಗಿದ್ದು. ನಮ್ಮ ಸುಮಣ್ಣ ಏನ್ ಬಿಡ್ರಿ, ನಮ್ಮ ಸುಮಣ್ಣ ಇಲ್ಲೇ ಇರ್ತಾರಲ್ಲ ಧಾರವಾಡದಾಗ. ಆಕೆ ಯಾವಾಗ ಬೇಕಾದ್ರೆ ಶಾಲೆಗೆ ಪಾಲಿಗೆ ಅಂದ್ರೆ ಏನಾರ ಕಾಲೇಜ್ ಫಂಕ್ಷನ್ ಆಗೋದೆಲ್ಲ ಹಿಂಗೆ ರೆಡಿ ಹಾಕಿರ್ತಾಳೆ. ಬಟ್ ನಮ್ಮ ತಂಗಿ ಮಾತ್ರ ಇದ ಫಸ್ಟ್ ಟೈಮ್ ನಾ ಹಿಂಗೆ ನೋಡಕತ್ತಿದ್ದೆ. ಆ್ಯಂಡ್ ಇದು ನಮ್ಮ ಸೆಕೆಂಡ್ ಕಾಕು ಮಗಳ್ರಿ.
ಇದನ್ನ ಮಮ್ಮಿ ಕೊಟ್ಟು ಬರೋಗ.
ಬಾಕಾಗ ಪಟ್ನ ಬಾಕಾಗ ಹೊರಗ. ಫ್ರೆಂಡ್ಸ್, ನಮ್ಮ ಕಾಕು ನೋಡ್ರಿ ಇಲ್ಲಿ ಮಹಾರಾಣಿ ಒಂದು ಬರತ್ತ. ಇವ್ರು ಅವ್ವಾರಿದೆ, ಇವ್ರಿಬ್ರು ತಾಯಿ ಮಗಳು. ಏ ಕಾಕು, ಏ ಯವ್ವ, ನೀನು ಮಮ್ಮಿ, ನೀನು ನಿನ್ ಮಗಳು ಇಲ್ರಿ, ಈಕಿ ನಿನ್ ಮಗಳು, ಆಕೆ ಮಗಳು ಅಂತ. ಪಟ ಪಟ ನಿನ್ ಗುಡಿಗೆ ಹೋಗಿ ಹೋಗ್ತಿರಲ್ಲ. ನಿಲ್ರಿ ಪಟ ಪಟ. ನಾಲ್ಕು ಮಂದಿ ಇದಾರ್ರಿ. ಇನ್ನೊಬ್ರು ಇದಕ್ಕೆ ಹೋಗ್ಯಾರ, ಅವ್ರು ಗುಡ್ಡಕ್ಕೆ ಹೋಗ್ಯಾರ್ರಿ, ಎಲ್ಲ ಗುಡ್ಡಕ್ಕೆ ಹೋಗ್ಯಾರ ಇನ್ನೊಬ್ರು. ಈಗ ಐದು ಮಂದಿ ಅಷ್ಟ ಅದಾರ್ರಿ. ಇವ್ರು ನಮ್ಮ ಅವ್ವ ನಾಲ್ಕು ತಂಗಿಯಾರಿ, ಮೂರು ಮಂದಿ. ಇನ್ನೊಬ್ಬಾಕಿ ಅಂತ ಇಲ್ರಿಪ್ಪ. ಫ್ರೆಂಡ್ಸ್, ಈಗ ಅಷ್ಟು ಇಲ್ಲಿ ಬಂದು ಇಳ್ದೇವ್ರಿಪ್ಪ. ಅದು ಊರ್ ಬಿಟ್ಟು ಇಷ್ಟು ದೂರ ಐತ್ರಿ, ಗುರುಬಟ್ಟಿ ಬಿಟ್ಟು ಒಂದು ಸ್ವಲ್ಪ ದೂರ ಐತ್ರಿ ಇದು ಮಡ್ಡಿ ಕರೆಯಮ್ಮ ಅಂತೇಳಿ. ಈಗ ಒಂದು 5-6 ವರ್ಷದಿಂದ ಇದ್ರದ್ದು ಭಾಳ ಮಹಾತ್ಮೆ ಸ್ಟಾರ್ಟ್ ಆಗೈತ್ರಿ. ಮೊದ್ಲಿಗೆ ಏನಿದ್ದಿದ್ದಿಲ್ಲ. ನಾನು ನಮ್ಮ ತಮ್ಮ ಇಲ್ಲೆಲ್ಲ ನಮ್ಮ ಮಾಮ ಜೋಡಿ ಕೆಲ್ಸಕ್ಕೆ ಬಂದಿದ್ದು ನನಗೆ ನೆನಪು ಹಂಗದಾವು, ಸಡ್ಡಕ್ಕೆ ಹಾಕೋದು ಎಲ್ಲ. ಸೊ ಬರ್ರಿ ಆ ಗುಡಿ ಹೋಗೋಣಂತ. ಈಗ ನಮ್ಮ ಅವ್ವಾರನದು ಮತ್ತೆ ಕರ್ಯಾಕ ಹೋದ ನಮ್ಮ ಮಾಮ ಕಾರ್ ತೊಗೊಂಡ ನಮ್ಮನ್ನ ಇಟ್ಟ ಬಿಳಿ ಏನದ ಇಳಿಸಿ ಹೋದ, ಬಿಳಿಸಿ ಹೋದ ಅಂತ ನೋಡಿ. ಓ ಯವ್ವ, ಯವ್ವ, ಯವ್ವ. ಫ್ರೆಂಡ್ಸ್, ಇದೆ ನೋಡ್ರಿ, ಈ ಮರದ ಕೆಳಗನ ಐತದ. ನಾನು ನಮ್ಮ ತಮ್ಮ ಇಲ್ಲೇ ನಮ್ಮ ಮಾಮನ ಮತ್ತು ನಮ್ಮ ಅಜ್ಜನ ಜೋಡಿ ಕೆಲ್ಸಕ್ಕೆ ಬರ್ತಿದ್ವಿಪ್ಪ ಅವಾಗ. ಈಗ ಒಂದು ಏಳೆಂಟು, ಒಂದು 6 ವರ್ಷದಿಂದ ಅಂತ ಕಾಣುತ್ತೆ ಮೇ ಬಿ. ನಮ್ಮ ತಮ್ಮ ನಾನು ಬರ್ತಿದ್ವಿ, ಸೂಟಿಗಂತ ಬಂದಾಗ ಬರ್ತಿದ್ವಿ ರೀ. ಸೊ ಇನ್ನೂ ಯಾರು ಮಂದಿ ಬಂದಿಲ್ಲ, ಆಗಲೇ ನಮ್ಮ ವಾರದ ಬಂದ್ಬಿಟ್ರು ನೋಡ್ರಿಪ್ಪ ಇಲ್ಲಿ.
ಮನುಷ್ಯನ ಮನಸ್ಸನ್ನು
ನೋಡ್ರಿಪ್ಪ, ಇಲ್ಲಿ ಭಾಳ ಮನೆಗಳು ಇಲ್ರಿ ಇಲ್ಲಿ. ಮಡ್ಯಾಗ ಅಂತಂತೆ ಅಂತಾರ ಇದಕ್ಕೆ. ಒಂದು ಬೆರಳೆಣಿಕೆ ಅಷ್ಟ ಅಷ್ಟ, ಒಂದು 10ನ ಅಷ್ಟ ಅದಾವ ಇಲ್ಲಿ ಮನೆಗಳು. ಮಡ್ಡಿ ಅಂತ ಅಂತಾರ ಇದಕ್ಕೆ, ಮಡ್ಡಿ ಮಡ್ಡಿ ಅಂತ ಅಂತಾರ. ಇದು ಮಡ್ಡಿ ಕರೆಮ್ಮನ ಗುಡಿ ನೋಡ್ರಿಪ್ಪ. Lots of memories are here with my grandpa and ಮಾಮ. ನೋಡ್ರಿಪ್ಪ, ಬಂದ್ರ ನಮ್ಮ ಕಾಕೋರ್, ಒಳಗೆ ಹೋಗೋಣಂತ. ಫ್ರೆಂಡ್ಸ್, ಇಲ್ಲಿಗೆ ಮುಗೀತು ನೋಡ್ರಿಪ್ಪ. ನಾ ಮತ್ತೆ ಹೊಳ್ಳಿ ಹೊಂಟೇನಿ ಧಾರವಾಡಕ್ಕೆ. ಸೊ ನನಗೆ ಇಲ್ಲಿ ಜಾಸ್ತಿ ಹೊತ್ತು ನಿಲ್ಲಾಕ ಇಲ್ಲ. ನಾ ಅಷ್ಟ ಹಂಗ ಬಂದಿದ್ದೆ ಜಾತ್ರೆ ಹಂಗ ಏನ್ ಮಾಡಾಕತ್ತಾರ ಅಂತ ಹೇಳಿ ಅಷ್ಟು ಕೂಡಿದ್ರ ಅಂತಂತೆ ಬಂದೆ. ಸೊ ನಾ ಹೊಳ್ಳಿ ಹೊಂಟೇನಿ ಈಗ ಧಾರವಾಡಕ್ಕೆ. ಬರ್ರಿ.
ಹಣೆಯ ಬರಹವನ್ನು ಎದರಿಂದ ಅಂದ್ರೆ ಹಣೆಯ ಬರಹವನ್ನ.
ನಮ್ಮ ಅಜ್ಜ ಇಲ್ಲಿ ನಿಂತಾರ್ರಿ. ಸೊ ನಮ್ಮ ಅಜ್ಜಾರ್ದ ಐತ್ರಿ ಇವತ್ತು ಅಡಿಗೆ.
ಇವತ್ತು 1 ಎಕರೆ ಜಮೀನಿಗೆ ಸುಮಾರು ಒಂದೊಂದು ಕೋಟಿ ರೂಪಾಯಿ ಜಮೀನು ಬೆಲೆ ಬಾಳ್ತದೆ, 1 ಕೋಟಿ ರೂಪಾಯಿ.
ಏನ್ ಅಡಿಗೆ ಮಾಡ್ಸ್ಯಾರಪ್ಪ ಅಂತಂದ್ರ
ಆ ಕುಣಿಕೇರಿಗೆ ಒಂದು ಸರ್ಕಾರಿ ಶಾಲೆ ಬಂತು.
ಓ, ಬನ್ನಿ ಬನ್ನಿ ಬನ್ನಿ.
ಎಕರೆ ಜಾಗ ಬೇಕಾಗಿತ್ತು.
ಇದು ಅಣ್ಣನ್ರಿ, ಇದು ಅನ್ನ ಅಂಡ್ ಹಾಂ ರೀ.
ಅಲ್ಲಿ ಹುಚ್ಚಮ್ಮ ಅಂತ ಒಬ್ಬ ಹೆಣ್ಮಗಳಿದ್ದು, ಅಕ್ಕಿ ಗಂಡ ಹೆಂಡತಿ.
ಸೊ ಇದಿಷ್ಟು ಅನ್ನ, ಇದು ಪಾಯಸ, ಅದು ಸಾರು ನೋಡ್ರಿಪ್ಪ.
ನಿಮಗ
ಇದ ರೀ ಆ ಗಿಡ. ಆ ರೀ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ, ಇರ್ತೇವೆ, ಏನಾಗಂಗಿಲ್ಲ.
ತಲೆಗಿರೋದೇ 2 ಎಕರೆ.
ಇದು ಸಾರ್ರಿಪ್ಪ. ಸೊ ಬರ್ರಿ ಹೋಗೋಣ ಅಂತ ಹೊಂಟಾರ ನಮ್ಮ ಅಮ್ಮ. ಸೊ ಇವ್ರು ನಮ್ಮ ಅಜ್ಜಾರ್ ನೋಡ್ರಿಪ್ಪ, ಅದ ನಮ್ಮ ಅಜ್ಜ.
ಕಣ್ಣಿಲ್ಲಾರ್ದ ಮನುಷ್ಯ.
ನಮ್ಮ ಅಜ್ಜಾರ್ ಇವ್ರು.
ಎಷ್ಟು ಜನ ಕಣ್ಣಿಲ್ಲ.
ಇವತ್ತು ನಮ್ಮ ಅಜ್ಜಾರ್ದ ಐತ್ರಿ ಇಲ್ಲಿ ಊಟ.
ನಮಗ ಕಣ್ಣೇ ಭಿಕ್ಷೆ.
ಪ್ರಸಾದ.